ಒಂದೂರಲ್ಲಿ ಮತ್ತರ್, ಪೀಟರ್ ಅಂತ ಇಬ್ರು ಸ್ನೇಹಿತರು ಇರ್ತಿದ್ರು. ಅವರಿಬ್ಬರಿಗೆ ಒಬ್ರಂದ್ರೆ ಒಬ್ರು ತುಂಬಾ ಇಷ್ಟ. ಯಾವಾಗ್ಲೂ ಇಬ್ರು ಜೊತೆಗೆ ಇರ್ಬೇಕು ಅಂತ ಪಕ್ಕ ಪಕ್ಕದಲ್ಲಿರೋ ಮನೆನ ತಗೋತಾರೆ. ಹಂಗೆ ಯಾವಾಗ್ಲೂ ಅವರಿಬ್ರು ಒಟ್ಟಿಗೆ ಇರ್ತಿದ್ರು. ಮತ್ತರ್ ಜೆನಿಫರ್ ಅನ್ನೋ ಹುಡ್ಗಿನ ಮದ್ವೆ ಮಾಡ್ಕೋತಾನೆ, ಪೀಟರ್ ಮೇರಿ ಅನ್ನೋ ಹುಡ್ಗಿನ ಮದ್ವೆ ಮಾಡ್ಕೋತಾನೆ. ಈಗ ಮತ್ತರ್ಗೆ ಹದ್ಮೂರ್ ವಯಸ್ಸಿನ ಹುಡ್ಗ ಇದ್ದಾನೆ, ಅವನ ಹೆಸರು ಮಾರ್ಕ್. ಪೀಟರ್ ಸಹ ಎಂಟು ವಯಸ್ಸಲ್ಲಿ ಮಗ್ನಿದ್ದಾನೆ, ಅವನ ಹೆಸರು ಜಾನ್. ಮಾರ್ಕ್ ಮತ್ತೆ ಜಾನ್ ಸಹ ಒಳ್ಳೆ ಫ್ರೆಂಡ್ಸ್. ಅವರಿಬ್ರು ಯಾವಾಗ್ಲೂ ಒಟ್ಟಿಗೆ ಆಡ್ಕೋತಿದ್ರು, ಏನ್ ಮಾಡಿದ್ರು ಒಟ್ಟಿಗೆ ಮಾಡ್ತಿದ್ರು. ಅವರಿಬ್ರು ಯಾವಾಗ್ಲೂ ಪಕ್ಕದ ಮನೆಯಲ್ಲಿರುವ ಮಿಲಿಟರಿ ಆಫೀಸರ್ ಅರ್ನಾಲ್ಡ್ ಮನೆಗೆ ಹೋಗ್ತಾ ಇರ್ತಿದ್ರು. ಆಗ ಅವರು ಅವರಿಬ್ಬರಿಗೂ ಎಲ್ಲ ಒಳ್ಳೆ ವಿಷಯ ಹೇಳ್ಕೊಡ್ತಿದ್ರು. ಎಷ್ಟೋ ಕತೆಗಳು, ವಾರಲ್ಲಿ ಅವ್ರಿಗೆ ಎದುರಾಗಿದ್ದ ಸಂಘಟನೆ ಎಲ್ಲ ಹೇಳ್ತಿದ್ರು. ಅದನ್ ಕೇಳಿ ಇವರಿಬ್ರು ತುಂಬಾ ಇನ್ಸ್ಪೈರ್ ಆಗ್ತಿದ್ರು. ಒಂದಿನ ಮಾರ್ಕ್ ಮತ್ತೆ ಜಾನ್ಗೆ ಆರ್ನಾಲ್ಡ್ ಆರ್ಮಿಯಲ್ಲಿ ನಡೆದ ಒಂದು ಘಟನೆ ಬಗ್ಗೆ ಹೀಗಂತ ಹೇಳ್ತಾರೆ. ಮಕ್ಕಳೇ ನೋಡಿ, ನೀವು ಯಾವಾಗ್ಲೂ ಏನ್ ಕಷ್ಟ ಬಂದ್ರೂ ಹಿಂದೆ ಹೆಜ್ಜೆ ಹಾಕ್ಬಾರ್ದು. ಭಯ ಪಡ್ಬೇಡಿ, ನಿಮ್ ಕೈಯಲ್ಲಿ ಆಗದೆ ಇರೋದು ಏನೂ ಇಲ್ಲ. ನಿಮ್ಮ ಆಶಯದಲ್ಲಿ ನಿಜಾಯ್ತಿ ಇರೋವರೆಗೂ, ನಿಮ್ಮ will power ಬಲವಾಗಿರೋವರೆಗೂ ನಿಮ್ಮನ್ ಯಾರೂ ಸೋಲ್ಸಕ್ಕಾಗಲ್ಲ ಹಂಗಂತ ಹೇಳ್ತಾರೆ. ಅದನ್ ಕೇಳಿ ಇವ್ರಿಬ್ರು ಎಷ್ಟೋ ಇನ್ಸ್ಪೈರ್ ಆಗ್ತಾರೆ. ಹಂಗೆ ದಿನ ಅರ್ನಾಲ್ಡ್ ಹತ್ರ ಹೋಗಿ ಸ್ಟೋರೀಸ್ ಕೇಳ್ತಾ ಏನೋ ಒಂದು ಕಲ್ತ್ಕೋತಿದ್ರು. ಒಂದಿನ ಮಾರ್ಕ್ ಜಾನ್ ಹತ್ರ ಹಿಂಗ್ ಹೇಳ್ತಾನೆ, ಜಾನ್, ಇದು ಸ್ವಲ್ಪ ದೂರದಲ್ಲಿ ಒಂದು ಬೆಟ್ಟ ಇದೆ, ಅಲ್ಲಿ ಹೋಗಿ ನಮ್ಮೂರ್ ನೋಡಿದ್ರೆ ಎಷ್ಟು ಸುಂದರವಾಗಿ ಕಾಣಿಸೋದ್ ಗೊತ್ತಾ? ಆದ್ರೆ ಅದು ತುಂಬಾ ದೂರ ಅಲ್ಲ ಮಾರ್ಕ್, ಹೆಂಗ್ ಹೋಗೋದು? ಏನ್ ಪರವಾಗಿಲ್ಲ ಮಾರ್ಕ್, ನಾವ್ ನಡ್ಕೊಂಡ್ ಹೋಗೋಣ. ಎಲ್ ವ್ಯೂ ಚೆನ್ನಾಗಿರತ್ತೋ ಅಲ್ಲಿ ನಾವ್ ನಿಂತ್ಕೊಳ್ಳೋಣ. ಬೇಕಂದ್ರೆ ನಾನೇ ನಿಂತ್ಕೊಂಡ್ ಹೋಗ್ತೀನಿ. Anyway, you're my comrade, right? ಹಂಗಂತಂತಾನೆ. ಅದ್ರಲ್ಲಿ ಇಬ್ರು ನಕ್ಕೊಂಡು ಹಗ್ ಮಾಡ್ಕೋತಾರೆ. ಹಂಗೆ ಅವರಿಬ್ರು ಆ ಬೆಟ್ಟದ ಕೊನೆವರೆಗೂ ಹೋಗ್ತಾರೆ. ಆ ಬೆಟ್ಟದ ಎಜ್ಜೆ ಹತ್ತೋದಕ್ಕೆ ಯಾರಿಗೂ ಪರ್ಮಿಷನ್ ಇಲ್ಲ. ಅಲ್ಲಿಗೆ ಯಾರು ಬರ್ಬಾರ್ದಂತ ಫೆನ್ಸ್ ಹಾಕಿ ಇಟ್ಟಿರ್ತಾರೆ. ಅದನ್ ನೋಡಿದ ಜಾನ್ ಮಾರ್ಕ್ ಹತ್ರ ಹಿಂಗಂತಾನೆ, ಮಾರ್ಕ್, ಅದು ರೆಸ್ಟ್ರಿಕ್ಟೆಡ್ ಏರಿಯಾ ಅಲ್ವಾ? ಯಾರೂ ಒಳಗಡೆ ಪ್ರವೇಶ ಮಾಡಕ್ಕೆ ಪರ್ಮಿಷನ್ ಇಲ್ಲ ಅಂತೆ, ಈಗೇನ್ ಮಾಡೋಣ? ಇದು ಬೇರೆ ಅವ್ರಿಗೆ ರೆಸ್ಟ್ರಿಕ್ಟೆಡ್ ಏರಿಯಾ, ನಮ್ಗಲ್ಲ ಜಾನ್. ಯಾವಾಗಿಂದನೋ ಅಡ್ವೆಂಚರ್ ಮಾಡ್ಬೇಕಂತ ಹೇಳ್ತಿದ್ಯಲ್ವಾ? ಈಗ ನಮ್ಗೆ ಆ ಚಾನ್ಸ್ ಸಿಕ್ಕಿದೆ ಜಾನ್, ಜಸ್ಟ್ do it ಹಂಗಂತ ಅನ್ಕೋತಾ ಇಬ್ರು ಪಕ್ಕದಲ್ಲಿರುವ ಫೆನ್ಸ್ನ ಹತ್ತಿ ಫೆನ್ಸ್ನ ಇನ್ನೊಂದ್ ಕಡೆಗೆ ಜಂಪ್ ಮಾಡ್ತಾರೆ. ಹಂಗೆ ಇಬ್ರು ಬೆಟ್ಟದ ಕೊನೆಗೆ ಹೋಗಿ ಸೇರ್ತಾರೆ. ಅಲ್ಲಿಂದ ಅವ್ರ ಊರಿನ ವ್ಯೂ ನೋಡಿ ಎಷ್ಟೋ ಸಂತೋಷ ಪಡ್ತಿರ್ತಾರೆ. ಅದನ್ನ ನೋಡಿದ ಜಾನ್ ಎಷ್ಟೋ ಎಕ್ಸೈಟೆಡ್ ಇಂದ, ಮಾರ್ಕ್, ವಾವ್ ಮಾರ್ಕ್, ಎಂತ బ్యూటిఫుల్ గా ఉందో మార్క్ ఈ వ్యూ. మన ఊరి వ్యూ చాలా అందంగా ఉంది. I love this place ಹಂಗಂತ ಎಷ್ಟೋ ಎಕ್ಸೈಟಿಂಗ್ ಇಂದ ಹೇಳ್ತಾನೆ. ಆಗ ಮಾರ್ಕ್ ಹೇಳ್ತಾನೆ, ಹೌದು ಜಾನ್, ಈ ಪ್ಲೇಸ್ ತುಂಬಾ ಸೂಪರ್ ಆಗಿದೆ. I do love this place ಹಂಗಂತ ಅಂತಾನೆ. ಹಂಗೆ ಅವರಿಬ್ರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗೋಣ ಅಂತ ತಯಾರಿ ಆಗ್ತಾರೆ. ಮತ್ತೆ ಹೆಂಗ್ ಬಂದ್ವೋ ಅದೇ ರೀತಿ ಹೋಗೋಣ ಅಂತ ಮರ ಹತ್ತಿ ಫೆನ್ಸ್ ಇಂದ ಆ ಕಡೆ ಜಂಪ್ ಮಾಡಕ್ಕೆ ಮರ ಹತ್ತಾರೆ. ಜಾನ್ ಮರ ಹತ್ತಿ ಆ ಕಡೆಗೆ ಸೇಫ್ ಆಗಿ ಜಂಪ್ ಮಾಡ್ತಾನೆ. ಆದ್ರೆ ಮಾರ್ಕ್ ಮರ ಇಳಿತಾ ಸ್ಲಿಪ್ ಆಗಿ ಕೆಳಗಡೆ ಬೀಳ್ತಾನೆ. ಅಲ್ಲೊಂದು ದೊಡ್ಡ ಕಲ್ಲಿದ್ದಿದ್ರಿಂದ ಅದು ಮಾರ್ಕ್ ತಲೆಗೆ ಗಟ್ಟಿಯಾಗಿ ಹೆಟ್ ಬೀಳುತ್ತೆ. ಎಷ್ಟೋ ರಕ್ತ ಹೋಗಿದ್ರಿಂದ ಮಾರ್ಕ್ ಜ್ಞಾನ ಇಲ್ಲದೆ ಬೀಳ್ತಾನೆ. ಅದನ್ನ ನೋಡಿ ಜಾನ್ಗೆ ಏನ್ ಮಾಡ್ಬೇಕೋ ಅರ್ಥ ಆಗಿಲ್ಲ. ಭಯದಿಂದ ಅಳ್ತಾ ಮಾರ್ಕ್ನ ಎಬ್ಸ್ತಾನೆ. ಲೋ ಮಾರ್ಕ್, ಎದ್ದಳು, ಭಯ ಆಗ್ತಿದೆ, ಯಾರಾದ್ರೂ ಇದ್ದೀರಾ? ಯಾರಾದ್ರೂ ಇದ್ರೆ ಸ್ವಲ್ಪ ಹೆಲ್ಪ್ ಮಾಡಿ ಪ್ಲೀಸ್, ಹೆಲ್ಪ್ ಹೆಲ್ಪ್ ಹಂಗಂತ ಕಿರ್ಚ್ತಾನೆ. ಆದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಆದ್ರಿಂದ ಜಾನ್ ಮಾರ್ಕ್ ಹತ್ರ ಹೀಗಂತ ಹೇಳ್ತಾನೆ, ಮಾರ್ಕ್ ಎದ್ದಳು ಮಾರ್ಕ್, ಪ್ಲೀಸ್ ಕಣೋ, ನಂಗೆ ತುಂಬಾ ಭಯ ಆಗ್ತಿದ್ಯೋ, ಪ್ಲೀಸ್ ಮಾರ್ಕ್ ಹಂಗಂತ ಅಳ್ತಿದ್ದಾಗ ಆಗ್ಲೇ ಜಾನ್ಗೆ ಆರ್ನಾಲ್ಡ್ ಹೇಳಿದ ಮಾತೆಲ್ಲ ಜ್ಞಾಪಕ ಬರುತ್ತೆ. ಮಕ್ಕಳೇ ನೋಡಿ, ನೀವು ಯಾವಾಗ್ಲೂ ಏನ್ ಕಷ್ಟ ಬಂದ್ರೂ ಹಿಂದೆ ಹೆಜ್ಜೆ ಹಾಕ್ಬಾರ್ದು. ಭಯ ಪಡ್ಬೇಡಿ, ನಿಮ್ ಕೈಯಲ್ಲಿ ಆಗದೆ ಇರೋದು ಏನೂ ಇಲ್ಲ. ನಿಮ್ಮ ಆಶಯದಲ್ಲಿ ನಿಜಾಯ್ತಿ ಇರೋವರೆಗೂ, ನಿಮ್ಮ will power ಬಲವಾಗಿರೋವರೆಗೂ ನಿಮ್ಮನ್ ಯಾರೂ ಸೋಲ್ಸಕ್ಕಾಗಲ್ಲ. ಸಾವನ್ ಸಹ ಎದುರಿಸ್ಬೋದು. ಆ ಮಾತೆಲ್ಲ ಜ್ಞಾಪಕ ಮಾಡ್ಕೊಂಡು ಅವನ್ ಶರ್ಟ್ ತೆಗೆದು ಮಾರ್ಕ್ಗೆ ರಕ್ತ ಹೋಗದೆ ಇರೋಂಗೆ ನೆತ್ತಿಗ್ ಕಟ್ತಾನೆ. ಜಾನ್ ಮಾರ್ಕ್ಗಿಂತ ಚಿಕ್ಕವನಾದ್ರೂ ಮಾರ್ಕ್ನ ಅವನ್ ಭುಜದ ಮೇಲೆ ಎತ್ಕೊಂಡ್ ಹೋಗ್ತಾನೆ. ಹಂಗೆ ಒತ್ಕೊಂಡ್ ಹೋಗ್ತಾ ಜಾನ್ ಮಾರ್ಕ್ ನಿದ್ದೆ ಮಾಡ್ಬಾರ್ದಂತ ಅವನ್ನ ಮಾತಾಡಿಸ್ತಾನೆ ಇರ್ತಾನೆ. ಮಾರ್ಕ್, ನಿನ್ಗೇನು ಆಗಲ್ಲ ಮಾರ್ಕ್, ನಾನ್ ನಿನ್ ಕಾಪಾಡ್ಕೋತೀನಿ. Don't give up comrade. Mark, ಕೇಳ್ತಾ ಇದ್ಯಾ? ನೀನ್ ನನ್ಗೆ ಪ್ರಾಮಿಸ್ ಮಾಡಿದ್ಯಾ ಮಾರ್ಕ್, ಲೈಫ್ ಲಾಂಗ್ ನೀನ್ ನನ್ ಜೊತೆ ಫ್ರೆಂಡ್ಶಿಪ್ ಮಾಡ್ತೀಯಾ ಅಂತ. ಆ ಪ್ರಾಮಿಸ್ನ ಮರ್ತೋಗ್ಬೇಡ Mark. Don't give up comrade, ನಾನ್ ನಿನ್ನ ಕಾಪಾಡ್ಕೋತೀನಿ ಹಂಗಂತ ಹೇಳ್ತಾ ಜಾನ್ ಮಾರ್ಕ್ನ ಹತ್ತು ಕಿಲೋಮೀಟರ್ ಓಡ್ತಾ ಹೊತ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಜಾಯಿನ್ ಮಾಡ್ತಾನೆ. ಹಾಸ್ಪಿಟ್ಲ್ ಅವರು ತಕ್ಷಣ ಸ್ಪಂದಿಸಿ ಮಾರ್ಕ್ಗೆ ಟ್ರೀಟ್ಮೆಂಟ್ ಮಾಡಿ ಅವ್ರನ್ನ ಕಾಪಾಡ್ತಾರೆ. ತಕ್ಷಣ ಅವ್ರ ಮನೆಯವ್ರಿಗೆಲ್ಲರಿಗೂ ತಿಳಿಸ್ತಾರೆ. ಅವ್ರ ಅಪ್ಪ ಅಮ್ಮ ಜೊತೆ ಆರ್ನಾಲ್ಡ್ ಸಹ ಹಾಸ್ಪಿಟ್ಲ್ಗೆ ಬರ್ತಾರೆ. ಎಲ್ಲಾರು ಎಂಟು ವರ್ಷದ ಹುಡ್ಗ ಹದ್ಮೂರ್ ವಯಸ್ಸು ಹುಡ್ಗನ್ನ ಹೆಂಗ್ ಹೊತ್ಕೊಂಡ್ ತಗೊಂಡ್ ಬಂದ ಅಂತ ಯೋಚನೆ ಮಾಡ್ತಾ ಇದ್ರು. ಸ್ವಲ್ಪ ಜನ ಇದನ್ನ ಮಿರಾಕಲ್ ಅಂದ್ರು. ಆದ್ರೆ ಆರ್ನಾಲ್ಡ್ ಮಾತ್ರ ಹಿಂಗಂತ ಹೇಳ್ದ, ಲೋಕದಲ್ಲಿ ಎಲ್ಲದಕ್ಕಿಂತ ಬಲ ಆಗಿರೋದು ಸಂಕಲ್ಪ. ಜಾನ್ಗೆ ಮಾರ್ಕ್ನ ಹೆತ್ಕೊಂಡ್ ಹೋಗ್ಬೋದಾ ಅಂತ ಅನುಮಾನಕ್ಕಿಂತ ಜಾನ್ನ ಹೆಂಗಾದ್ರೂ ಕಾಪಾಡಬೇಕು ಅನ್ನೋ ಸಂಕಲ್ಪ ಹೆಚ್ಚಿತ್ತು. ಏನಾದ್ರೂ ಪರವಾಗಿಲ್ಲ, ಅವನ ಕೈಯಲ್ಲಿ ಬಲ ಇಲ್ದಿದ್ರೂ ಪರವಾಗಿಲ್ಲ, ಆದ್ರೆ ಅವನ ಫ್ರೆಂಡ್ನ ಕಾಪಾಡಬೇಕು ಅನ್ನೋದ್ರಿಂದ ಇಷ್ಟು ದೂರ ಕರ್ಕೊಂಬಂದಿದ್ದಾನೆ. ಅದು ಅವ್ರ ಸ್ನೇಹ ಅಂದ್ರೆ. ಹಂಗಂತಾರೆ. ಅದನ್ ಕೇಳ್ದವ್ರೆಲ್ಲ ಆನಂದದಿಂದ ಚಪ್ಪಾಳೆ ಹೊಡಿತಾರೆ. ಅವ್ರ ಪೇರೆಂಟ್ಸ್ ಅವ್ರ ಸ್ನೇಹ ನೋಡಿ ತುಂಬಾನೇ ಸಂತೋಷ ಪಡ್ತಾ ಆನಂದದಿಂದ ಕಣ್ಣೀರ್ ಬಿಡ್ತಾರೆ.
ಒಂದು ಊರಲ್ಲಿ ಆರು ವರ್ಷದ ಅಲೆಕ್ಸ್ ಅನ್ನೋ ಹುಡುಗ ಇದ್ದ. ಒಂದು ಆಕ್ಸಿಡೆಂಟ್ನಲ್ಲಿ ಅಲೆಕ್ಸ್ನ ತಂದೆ ತಾಯಿ ಇಬ್ಬರೂ ತೀರ್ಕೊಂಡ್ರು. ಇದರಿಂದಾಗಿ ಅಲೆಕ್ಸನ್ನ ಆರ್ಫನೇಜ್ಗೆ ಕಳಿಸಲಾಯಿತು. ಆದರೆ ಅಲೆಕ್ಸ್ಗೆ ತನ್ನ ತಂದೆ ತಾಯಿಯ ಮೃತ್ಯುಯ ಬಗ್ಗೆ ವಿಶ್ವಾಸನೇ ಬರ್ತಾ ಇರಲಿಲ್ಲ. ಅವರ ಚಿತ್ರವನ್ನ ನೋಡ್ತಾ ನೋಡ್ತಾ ಯಾವತ್ತೂ ಅಳ್ತಾ ಇದ್ದ. ಒಂದ್ಸಲ ಅಲೆಕ್ಸ್ ಅಳ್ತಾ ಇರಬೇಕಾದ್ರೆ ಏಳು ವರ್ಷದ ಜಾನ್ ಅನ್ನೋ ಹುಡುಗ ಅಲೆಕ್ಸನ್ನ ನೋಡಿದ. ಅವನನ್ನ ಕಂಡು ಅವನಿಗೂ ಕಣ್ಣಲ್ಲಿ ನೀರು ತುಂಬಿ ಬಂತು. ಅಲೆಕ್ಸ್ ಆ ಅನಾಥಾಶ್ರಮದಲ್ಲಿ ಯಾರತ್ರನೂ ಮಾತಾಡ್ತಾ ಇರಲಿಲ್ಲ. ಒಂದಿನ ಜಾನ್ ಮತ್ತು ಅವರ ಸ್ನೇಹಿತರು ಹೆನ್ರಿ ಮತ್ತು ಪೀಟರ್ ಮೂರು ಜನ ಸೇರಿಕೊಂಡು ಮಾತಾಡ್ತಾ ಇದ್ರು. ಆಗ ಪೀಟರ್ ಈ ರೀತಿ ಹೇಳ್ತಾನೆ
ಏ, ಈ ಅಲೆಕ್ಸೇನು ಯಾರತ್ರನೂ ಮಾತಾಡೋದೇ ಇಲ್ಲ, ಅವಂದೇ ಆದ ಲೋಕದಲ್ಲಿರ್ತಾನೆ
ಅಂತ ಹೇಳ್ತಾನೆ.
ಹಂಗಲ್ವೋ, ನಮ್ಗೆ ಚಿಕ್ಕವಾಗಿಂದ ಯಾರೂ ಇಲ್ಲ, ಅದಕ್ಕೆ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಆದ್ರೆ ಅವನು ಚಿಕ್ಕವಾಗಿಂದ ಅಪ್ಪ ಅಮ್ಮ ಜೊತೆನೇ ಇದ್ದು ಬೆಳ್ದಿದ್ದಾನಲ್ವಾನು, ಅದಕ್ಕೆ ಅವನ್ಗೆ ಅಪ್ಪ ಅಮ್ಮ ಇಲ್ದೇ ಇರೋದಕ್ಕೂ ತುಂಬಾ ಕಷ್ಟ ಆಗ್ತಿದೆ. ಪಾಪ ಅವನಿಗೆ ಮನ್ಸು ಎಷ್ಟು ಕಷ್ಟ ಆಗಿರ್ಬೇಕಲ್ವಾ
ಅಂತ ಹೇಳ್ತಾನೆ. ಮುಂದಿನ ದಿನ ಅಲೆಕ್ಸ್ ತನ್ನ ತಂದೆ ತಾಯಿಯರ ಫೋಟೋ ಹಿಡ್ಕೊಂಡು ಗಾರ್ಡನ್ನಲ್ಲಿ ದುಃಖದಿಂದ ಕೂತ್ಕೊಂಡಿರ್ತಾನೆ. ಅದನ್ನ ನೋಡಿ ಜಾನ್ ಅಲೆಕ್ಸ್ನ ಹತ್ರ ಬಂದು ಈ ರೀತಿ ಹೇಳ್ತಾನೆ.
ಏ ಹಾಯ್, ನಾನು ಜಾನ್, ನಿನ್ ಜೊತೆ ನಾನು ಕುತ್ಕೊಳ್ಳೇನೋ
ಅಂತ ಕೇಳ್ತಾನೆ. ಅದನ್ನ ಕೇಳಿ ಅಲೆಕ್ಸ್ ನಿಧಾನವಾಗಿ ಈ ರೀತಿ ಹೇಳ್ತಾನೆ ಅಂತ ಹೇಳ್ತಾನೆ. ಜಾನ್ ಅಲೆಕ್ಸ್ನ ಹತ್ರ ಕುತ್ಕೊಂಡು ಈ ರೀತಿ ಹೇಳ್ತಾನೆ.
ನೋಡು, ನೀನು ಎಷ್ಟು ದುಃಖದಲ್ಲಿದ್ಯಾ ಅಂತ ನನಗ್ ಗೊತ್ತು. ನೀನು ಒಬ್ನೇ ಹಿಂಗೆ ಕುತ್ಕೊಂಡೇ ಇದ್ರೆ ಅದ್ ನಿನ್ ತಲೆಯಿಂದ ಹೋಗಲ್ಲ ಕಣೋ. ಒಂದ್ ವೇಳೆ ಇಲ್ಲಿ ನಿನ್ ಕಷ್ಟ ಹೇಳ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂತ ನೀನು ಅನ್ಕೋತಿದ್ಯಾ? ಹಂಗ ಒಂದಿನಾನು ಅನ್ಕೋಬೇಡ. ನಿನ್ಗೋಸ್ಕರ ನಾನಿದ್ದೀನಿ. You are my friend, I am always there for you
ಅಂತ ಹೇಳ್ತಾ ಇದ್ದ. ಇದನ್ನ ಕೇಳಿ ಅಲೆಕ್ಸ್ ಅಳ್ತಾ ಜಾನನ್ನ ಹಗ್ ಮಾಡಿ ಈ ರೀತಿಯಾಗಿ ಹೇಳ್ತಾನೆ.
I really miss my parents John. ಅವರಂದ್ರೆ ನಂಗೆ ತುಂಬಾ ಇಷ್ಟ. ಅವ್ರಿಗೆ ನಾನಂದ್ರೆ ತುಂಬಾ ಇಷ್ಟ, ತುಂಬಾ ಅಂದ್ರೆ ತುಂಬಾ. ನಾವು ತುಂಬಾ ಸಂತೋಷವಾಗಿರ್ತಿದ್ವಿ. ಇವತ್ತು ನನ್ನ ಜನ್ಮದಿನ. ಯಾವಾಗ್ಲೂ ಅಪ್ಪ ಅಮ್ಮ ಜೊತೆ ಸೇರ್ಕೊಂಡೆ ನಾನು ಸೆಲೆಬ್ರೇಟ್ ಮಾಡ್ತಿದ್ದೆ. ಆದ್ರೆ ಈಗ ಅವರು ಯಾರೂ ಇಲ್ಲ. ತುಂಬಾ ದುಃಖ ಆಗ್ತಾ ಇದೆ ನಂಗೆ
ಅಂತ ಹೇಳ್ತಾ ಅಳ್ತಾ ಇದ್ದ. ಇದನ್ನ ಕೇಳಿ ಜಾನಿಗೆ ತುಂಬಾ ದುಃಖ ಆಗುತ್ತೆ. ತನ್ನ ಸ್ನೇಹಿತರಾದ ಪೀಟರ್ ಮತ್ತು ಹೆನ್ರಿ ಹತ್ರ ಹೋಗಿ ಈ ರೀತಿ ಹೇಳ್ತಾನೆ.
ಅಯ್ಯೋ ಪಾಪ, ತುಂಬಾ ದುಃಖವಾಗಿರ್ತಾನೆ. ಇವತ್ತು ಬೇರೆ ಅವನ ಜನ್ಮದಿನ.
ಅವ್ರ ಅಪ್ಪ ಅಮ್ಮ ಇಲ್ಲ ಅಂದ್ರೆ ಏನು? ಏನಾದ್ರೂ ಮಾಡಿ ನಾವು ಫ್ರೆಂಡ್ಸ್ ಇದ್ದೀವಿ, ಅವನ್ಗೆ ಸೆಲೆಬ್ರೇಟ್ ಮಾಡ್ಬೇಕು
ಅಂತ ಹೇಳ್ತಾನೆ. ಹೆನ್ರಿ ಮತ್ತು ಪೀಟರ್ ಕೂಡ ಅವನ ಮಾತಿಗೆ ಒಪ್ಪಿಗೆಯನ್ನು ತೋರಿಸ್ತಾರೆ
ಇನ್ಮೇಲೆ ಅವನ್ ಜನ್ಮದಲ್ಲಿ ಅವರ ಅಪ್ಪ ಅಮ್ಮನ ಅವ್ನ್ ಮಿಸ್ ಮಾಡ್ಲೇಬಾರ್ದು, ನಾವ್ ಅವ್ನ್ ನೋಡ್ಕೋಬೇಕು. ಆಯ್ತು, ಹಾಗಾದ್ರೆ ನನ್ಗೊಂದ್ ಡೌಟ್ ಇದೆ. ಜನ್ಮದಿನ ಅಂದ್ರೆ ಕೇಕ್ ಇರ್ಬೇಕು, ಆದ್ರೆ ಆ ಕೇಕ್ ತಗೊಳಕ್ಕೆ ನಮ್ಮತ್ರ ದುಡ್ಡೇ ಇಲ್ಲ ಅಲ್ವಾ
ಅಂತ ಹೇಳ್ತಾನೆ. ಅದನ್ನು ಕೇಳಿ ಜಾನ್ ಈ ರೀತಿ ಹೇಳ್ತಾನೆ
ನಾವು ಮೂರು ಜನ ಸ್ವಲ್ಪ ದುಡ್ಡು ಸೇವ್ ಮಾಡಿಟ್ಟಿರ್ತೀವಲ್ವಾ, ಅದ್ರಲ್ಲಿ ತರೋಣ
ಅಂತ ಹೇಳಿ ಅವರು ತುಂಬಾ ಸಮಯದಿಂದ ಜೋಡಿಸಿಟ್ಟಂತ ಹಣವನ್ನು ಒಟ್ಟು ಮಾಡ್ತಾರೆ. ಆದರೆ ಅದು ತುಂಬಾ ಕಡಿಮೆ ಆಗಿರುತ್ತೆ. ಅದನ್ನು ನೋಡಿ ಪೀಟರ್ ಈ ರೀತಿ ಹೇಳ್ತಾನೆ,
ಏನು ಇದು? ಈ ದುಡ್ಡಿಗೆ ಕೇಕ್ ಅಲ್ಲಾನು ಕೇಕ್ ಪೀಸ್ ಸಹ ಬರಲ್ಲ. ಈಗೇನು ಮಾಡೋದು? ನನ್ನ ಫೇವ್ರೆಟ್ ಕ್ರಿಕೆಟ್ ಬ್ಯಾಟ್ ಮಾರ್ತೀನಿ
ಅದನ್ನ ಕೇಳಿ ಇಬ್ರು ಶಾಕ್ ಆಗಿಬಿಡ್ತಾರೆ. ಹೆನ್ರಿ ಈ ರೀತಿ ಹೇಳ್ತಾನೆ
ಲೋ, ಅದ್ ನಿನ್ ಫೇವ್ರೆಟ್ ಕ್ರಿಕೆಟ್ ಬ್ಯಾಟ್ ಅಲ್ವೋ, ಅದನ್ ಮಾರ್ತೀನಿ ಅಂತ ಹೇಳ್ತಿದ್ಯಾ? ಲೋ, ಆ ಬ್ಯಾಟ್ ತಗೊಳಕ್ಕೆ ಎಷ್ಟು ದಿನದಿಂದ ಒಂದೊಂದ್ ರೂಪಾಯಿ ಕೂಡಾಕಿ ನೀನ್ ತಗೊಂಡಿದ್ಯಾ, ಅದನ್ ಮಾರ್ತೀನಿ ಅಂತೀಯಲ್ವೋ? ಅವನ್ಗಿಂತ ನನ್ ಬ್ಯಾಟ್ ಏನ್ ಹೆಚ್ಚಲ್ವೋ? ಅರೆ, ನಮ್ಮನ್ ಬಿಟ್ರೆ ಅವನ್ಗೆ ಬೇರೆ ಯಾರೋ ಇದಾರೆ, ಅವನ್ಗೆ ನಾವ್ ಮಾಡಿಲ್ಲ ಅಂದ್ರೆ ಬೇರೆ ಯಾರ್ ಮಾಡ್ತಾರೆ? ರೊನಾಲ್ಡೋ ಸೈನ್ ಮಾಡಿ ಕೊಟ್ಟಿದಾರಲ್ವಾ, ಆ ಟೀ ಶರ್ಟ್ ಮಾರ್ತೀನಿ. ನಾನು ನಮ್ಮ ಅಜ್ಜಿ ಕೊಟ್ಟಿದ್ದ Watch ಮಾರ್ಬಿಡ್ತೀನಿ. ಏ, ಅದ್ ನಿಮ್ಮ ಅಜ್ಜಿ ಕೊಟ್ಟಿದ್ದಲ್ವೋ? ಆದ್ರೆ ಇವಾಗ ಅಜ್ಜಿ ಇಲ್ಲ ಅಲ್ವಾ? ನನ್ ಜೊತೆ ಇರೋದು ನೀವು ಮತ್ತೆ ಅವನು ಅಷ್ಟೇ ಅಲ್ವಾ
ಅಂತ ಹೇಳಿ ಅವರೆಲ್ಲರನ್ನ ತಪ್ಕೊಳ್ತಾನೆ. ಈ ರೀತಿ ಅವರೆಲ್ಲರೂ ತಮ್ಮ ಇಷ್ಟದ ವಸ್ತುಗಳನ್ನ ಮಾರಾಟ ಮಾಡಿ ಅಲೆಕ್ಸ್ಗೋಸ್ಕರ ಬರ್ಡೇ ಕೇಕ್ ತಕೊಂಡ್ ಬರ್ತಾರೆ. ಅಲೆಕ್ಸ್ ಇಂದ ಕೇಕ್ ಅನ್ನ ಕಟ್ ಮಾಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಫಾದರ್ ಬರ್ತಾರೆ. ನಂಗೆ ಕೇಕ್ ತಿನ್ಸಲ್ವಾ ಅಲೆಕ್ಸ್ ಅಂತ ಕೇಳ್ತಾರೆ. ಇದನ್ನ ಕೇಳಿ ಅಲೆಕ್ಸ್ ಫಾದರ್ಗೆ ಕೇಕ್ ತಿನ್ನಿಸ್ತಾನೆ. ಫಾದರ್ ಕೇಕ್ ತಿಂದು ಹೀಗೆ ಹೇಳ್ತಾರೆ, ಕೇಕ್ ಚೆನ್ನಾಗಿದೆ, ಯಾರು ತಂದದ್ದು? ನಿನ್ನ ಸ್ನೇಹಿತರ?
ಹೌದು ಸರ್, ಅವರು ನನ್ ಬರ್ಡೇ ತಿಳ್ಕೊಂಡು ನನ್ಗೆ ಕೇಕ್ ತಂದಿದ್ದಾರೆ. ಈ ತರ ಫ್ರೆಂಡ್ಸ್ ಸಿಗೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿರ್ಬೇಕು ಸರ್.
ನೀನೆಷ್ಟು ಲಕ್ಕಿ ಅಂತ ನಿನ್ಗೆ ಗೊತ್ತಿಲ್ಲ. ಅವರು ನಿನ್ನನ್ನು ಸಂತೋಷಗೊಳಿಸಿಗೋಸ್ಕರ ನಿನ್ನ ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ಬೇಕಂತ ಬಯಸಿದ್ರು. ಬರ್ಡೇಯಲ್ಲಿ ಕೇಕ್ ಇರಬೇಕಾಗತ್ತೆ, ಆದರೆ ಅದನ್ನು ಖರೀದಿಸೋಕ್ಕೋಸ್ಕರ ಅವರ ಹತ್ರ ಹಣ ಇರಲಿಲ್ಲ. ಆಗ ಅವರು ಏನು ಮಾಡಿದ್ರು ಗೊತ್ತಾ ಅಲೆಕ್ಸ್? ಜಾನ್ ತನ್ನ ಇಷ್ಟದ ಬ್ಯಾಟನ್ನು, ಆ ಬ್ಯಾಟ್ ಅದಕ್ಕೋಸ್ಕರ ಅವನು ಎಷ್ಟೋ ದಿನ ಊಟ ಮಾಡಿರಲಿಲ್ಲ. ಒಂದೊಂದು ರೂಪಾಯಿಯನ್ನು ಜೋಡಿಸಿ ಖರೀದಿಸಿದ್ದ, ಅದನ್ನು ಮಾರಿಬಿಟ್ಟ. ಇನ್ನು ಪೀಟರ್ ರೊನಾಲ್ಡೋನ ದೊಡ್ಡ ಫ್ಯಾನ್. ಅವನ್ ಸೈನ್ ಮಾಡಿದಂಥ ಟೀ ಶರ್ಟನ್ನು ಮಾರಿಬಿಟ್ಟ, ಕೇವಲ ನಿನ್ನ ಖುಷಿಗೋಸ್ಕರ. ಅಂಥ ಸ್ನೇಹಿತರಿಗೆ ನೀನು ಕೂಡ ಏನಾದರೂ ಕೊಡಲೇಬೇಕಲ್ಲ, ತೆಗೋ. ಅವರು ನಿನಗೋಸ್ಕರ ಮಾಡಿದ ತ್ಯಾಗವನ್ನು, ಆ ಐಟಮ್ಗಳನ್ನು ಅವರಿಗೆ ಗಿಫ್ಟ್ ರೀತಿಯಲ್ಲಿ ನೀಡು ಅಂತ ಹೇಳ್ತಾರೆ. ಇದನ್ನು ಕೇಳಿ ಅವರೆಲ್ಲರೂ ಶಾಕ್ ಆಗಿಬಿಡ್ತಾರೆ.
ಅದನ್ನ ನೋಡಿ ಫಾದರ್ ಹೀಗೆ ಹೇಳ್ತಾರೆ, ಯಾಕೆ ಅಷ್ಟು ಆಶ್ಚರ್ಯದಿಂದ ಯಾಕೆ ನೋಡ್ತಾ ಇದ್ದೀರಾ? ಇದೆಲ್ಲ ನನಗೆ ಹೇಗೆ ಗೊತ್ತಾಯ್ತು ಅಂತನಾ? ನಾನು ನಿಮ್ಮ ಮಾತುಗಳನ್ನು ಕೇಳಿಸ್ಕೊಂಡಿದ್ದೆ, ನಿಮ್ಮ ಗೆಳೆತನಲ್ಲಿ ನನಗೆ ನಿಷ್ಠೆ ಕಂಡು ಬಂತು, ಅದಕ್ಕೋಸ್ಕರ ನೀವು ಜೋಡಿಸಿದಂತಹ ಐಟಮನ್ನು ನಾನು ಇನ್ನೊಂದು ಸಲ ತೆಗೆದುಕೊಂಡು ಬಂದೆ ಅಂತ ಫಾದರ್ ಹೇಳ್ತಾರೆ. ಇದನ್ನು ಕೇಳಿ ಅಲೆಕ್ಸ್ ಅವ್ರ ಮೂರು ಜನದ ತ್ಯಾಗವನ್ನು ನೋಡಿಕೊಂಡು ತುಂಬ ಖುಷಿ ಆಗ್ತಾನೆ. ಅವ್ರ ಮೂರು ಜನರನ್ನು ತಪ್ಕೊಂಡು ಅಳ್ತಾನೆ. ಅಳ್ತಾ ಹೇಳ್ತಾನೆ,
I love you guys, I love you so much.
ಅಳ್ತಾ ಅಲೆಕ್ಸ್ ಈ ರೀತಿ ತನ್ನ ಲೈಫ್ನಲ್ಲಿ ಯಾವತ್ತೂ ತನ್ನ ಪೇರೆಂಟ್ಸನ್ನು ಮಿಸ್ ಮಾಡ್ಕೊಳ್ಳಲ್ಲ.